ಭಾರತದ ಪ್ರಥಮ ವರ್ಟಿಕಲ್ ಟ್ರಾನ್ಸ್ಪೋರ್ಟೇಷನ್ ಸ್ಕೂಲ್ ಪ್ರಖ್ಯಾತ ಕರ್ನಾಟಕ ತಾಂತ್ರಿಕ ವಿಶ್ವವಿದ್ಯಾನಿಲಯವಾದ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯ VTU ಜೊತೆಗೆ ತಮ್ಮ ಸಂಬಂಧವನ್ನು ಘೋಷಿಸುತ್ತಿದೆ. ಈ ಸಂಬಂಧವು ವರ್ಟಿಕಲ್ ಟ್ರಾನ್ಸ್ಪೋರ್ಟೇಷನ್ ವಟ್ ಎಂಜಿನಿಯರಿಂಗ್ ಶಿಕ್ಷಣ ಮತ್ತು ತರಬೇತಿಯನ್ನು ಮುನ್ನಡೆಯುವ ಮಹತ್ವದ ಹಂತವಾಗಿದೆ. BSVT ಪ್ರಪಂಚದ ವಟ್ ಉದ್ಯಮದ ಹಾಜರಿನ ಮತ್ತು ಭವಿಷ್ಯದ ತಾಂತ್ರಿಕ ಅಗತ್ಯಗಳಿಗೆ ಹೊಂದುವಂತೆ ವಿನ್ಯಾಸಗೊಳಿಸಿರುವ ವಿಶಿಷ್ಟ ವಿದ್ಯಾಪೀಠೋತ್ತರ diploma post graduate diploma vertical transportation engineering ತರಬೇತಿಯನ್ನು ನೀಡುತ್ತದೆ. ಇದು ತಯಾರಿಕೆ, ಸ್ಥಾಪನೆ, ನಿರ್ವಹಣೆ ಮತ್ತು ಪರಿಷ್ಕರಣೆಯ ಸಂಪೂರ್ಣ ತರಬೇತಿಯನ್ನು ನೀಡುತ್ತದೆ. ವಿದ್ಯಾರ್ಥಿಗಳು ವೇಗವಾಗಿ ವೃದ್ಧಿಯುತ್ತಿರುವ ವಟ್ ಉದ್ಯಮದಲ್ಲಿ ಯಶಸ್ವಿಯಾಗಲು ಅಗತ್ಯವಿರುವ ತಾಂತ್ರಿಕ ನಿಪುಣತೆಯನ್ನು ಪಡೆಯುತ್ತಾರೆ. ಏಕೆ BSVT ಆಯ್ಕೆ ಮಾಡಬೇಕು? ಉದ್ಯೋಗೋನ್ಮುಖ ಪಠ್ಯಕ್ರಮ: ವಟ್ ಕ್ಷೇತ್ರವು ತೀವ್ರವಾಗಿ ವೃದ್ಧಿಯುಳ್ಳ, ಪ್ರತಿವರ್ಷ ಒಂದೂವರೆ ಲಕ್ಷದ ಸ್ಥಾಪನೆಗಳು ಭಾರತದಲ್ಲಿ ಮತ್ತು ವಿಶ್ವಾದ್ಯಂತ ಹೆಚ್ಚು ಕ್ಷೇತ್ರವಾಗಿದ್ದು, ಅದರ ಪ್ರಸ್ತುತ ಮತ್ತು ಭವಿಷ್ಯದ ಅಗತ್ಯಗಳಿಗೆ ಹೊಂದಿಕೆಯಾಗಿರುವ ಪಠ್ಯಕ್ರಮ. ಉದ್ಯೋಗ ಅವಕಾಶಗಳು: ಭಾರತ ಮತ್ತು ವಿದೇಶಗಳ ಪ್ರಮುಖ ವಟ್ ಮಲ್ಟಿನ್ಯಾಷನಲ್ ಕಂಪನಿಗಳ ಜೊತೆಗಿನ ಸಹಭಾಗಿತ್ವದಿಂದ BSVT ವಿದ್ಯಾರ್ಥಿಗಳಿಗೆ ಖ್ಯಾತ ಕಂಪನಿಗಳಲ್ಲಿ ತಕ್ಷಣ ಉದ್ಯೋಗವನ್ನು ಖಚಿತಪಡಿಸುತ್ತದೆ. ಪ್ರಾಯೋಗಿಕ ಕಲಿಕೆ, ಸಿದ್ಧಾಂತ ಮತ್ತು ಪ್ರಾಯೋಗಿಕ ಅಧ್ಯಯನಗಳ ಸಮನ್ವಯ ಹಾಗೂ ಉನ್ನತ ಮೌಲ್ಯದ ಇಂಟರ್ನ್ಶಿಪ್ಗಳು ವಿದ್ಯಾರ್ಥಿಗಳನ್ನು ವಟ್ ಉದ್ಯಮದ ವಾಸ್ತವ ಸವಾಲುಗಳಿಗೆ ಸಜ್ಜು ಮಾಡುತ್ತದೆ. Bharat School of Vertical Transportation Training.
Bharat School of Vertical Transport ಅಂತ ನಾವು ಪ್ರಾರಂಭ ಮಾಡಿದ್ವಿ. ವರ್ಟಿಕಲ್ ಟ್ರಾನ್ಸ್ಪೋರ್ಟ್ ಅಂದರೆ ಲಿಫ್ಟ್ಗಳು ಮತ್ತು ಎಸ್ಕಲೇಟರ್ಗಳು. ಈ ಲಿಫ್ಟ್ ಹಾಗೂ ಎಸ್ಕಲೇಟರ್ ಪ್ರಪಂಚದಾದ್ಯಂತ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಯಾಕೆಂದರೆ ಭೂಮಿ ಮೇಲೆ ತುಂಬ ಒತ್ತಡ ಇರೋದ್ರಿಂದ ಎಲ್ಲರೂ ಹೈ ರೈಸ್ ಹೋಗ್ತಾ ಇದ್ದಾರೆ. ನಮ್ಮ ಮಹಾನಗರಗಳಲ್ಲಿ ಅಂತೂ ತಾವು ನೀವು ನೋಡಿದ್ದೀರಾ ನೀವು. ಅದೇ ರೀತಿಯಾಗಿ ನಮ್ಮ ಭಾರತದಲ್ಲಿ ಒಂದೇ ಅಲ್ಲ, South East Asia, Singapore, Hong Kong ಇತ್ಯಾದಿ ದೇಶಗಳಲ್ಲಿ, ಮತ್ತು ಅದಕ್ಕಿಂತ ಜಾಸ್ತಿ ಡಿಮಾಂಡ್ ಇರೋದು ನಿಮಗೆ ಮಿಡ್ಲ್ ಈಸ್ಟ್ ಕಂಟ್ರೀಸಿಂದ. ಅಲ್ಲಿಂದ ನನ್ನ ಹತ್ರ ಕೆಲವರು ಬಂದಿದ್ರು, ಸಂತೋಷ್ ಇತ್ಯಾದಿಗಳು ಬಂದ್ಬಿಟ್ಟು ನಮಗೆ ಹುಡುಗರು ಬೇಕು ಲಿಫ್ಟ್ ಆಪರೇಟ್ ಮಾಡುವಂಥ ಇತ್ಯಾದಿಗಳು. ಸೊ ನಾವಿಲ್ಲಿ ಕುಳಿತುಕೊಂಡು ಯೋಚನೆ ಮಾಡುವಾಗ ನಾವೇ ಯಾಕೆ ಒಂದು ಶಾಲೆ ಶುರು ಮಾಡಬಾರ್ದು ಅಂತ, ಸೊ ನಾವು ಒಂದು ಭಾರತ್ ಸ್ಕೂಲ್ ಆಫ್ ವರ್ಟಿಕಲ್ ಟ್ರಾನ್ಸ್ಪೋರ್ಟಲ್ಲಿ ಕಂಪ್ಲೀಟಾಗಿ ಲಿಫ್ಟ್ ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು, ಮ್ಯಾನುಫ್ಯಾಕ್ಚರ್ ಆಗಬೇಕು, ಇನ್ಸ್ಟಲೇಷನ್ ಯಾವ ರೀತಿ ಇರಬೇಕು, ಮೇಂಟೆನೆನ್ಸ್ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ನಾವು ಪ್ರ ತರಬೇತಿ ಪ್ರಾರಂಭ ಮಾಡ್ತಾ ಇದ್ವಿ. ಇದು ಇಡೀ ಭಾರತದಲ್ಲಿ ಯಾವ ಇನ್ಸ್ಟಿಟ್ಯೂಷನ್ ಕೂಡ ಇಲ್ಲ. ಲಿಫ್ಟ್ ಅಂದರೆ ಇದುವರೆಗೂ ಕೇವಲ ನಮಗೆ ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಇರಲಿ, ಎಲೆಕ್ಟ್ರಿಕಲ್ ಇಂಜಿನಿಯರ್ಸ್ ಇರಲಿ, ಎಲೆಕ್ಟ್ರಾನಿಕ್ ಇಂಜಿನಿಯರ್ಸ್ ಇರಲಿ, ಕಂಪ್ಯೂಟರ್ ಇಂಜಿನಿಯರ್ಸ್ ಇರಲಿ, ಮೆಕ್ಯಾಟ್ರಾನಿಕ್ಸ್ ಇಂಜಿನಿಯರ್ಸ್ ಅಂಥವ್ರಿಗೆ ಮಾತ್ರ ಸೇರಿಸಿ ಈ ಇಂಡಸ್ಟ್ರಿ ಒಳಗೆ ಇಟ್ಕೊಳ್ತಾ ಇದ್ವಿ. ಆದರೆ ಈಗ ನಮ್ಮ ಜೊತೆ ಅಂತಾರಾಷ್ಟ್ರೀಯ ತಜ್ಞರೊಬ್ಬರಿದ್ದಾರೆ, ಆನಂದ್ ಸಿವನ್ ಅಂತ. ಅವರು ದುಬೈ ಒಳಗಿರೋ ಅತ್ಯಂತ ಗಗನಕ್ಕೆ ಮುಟ್ಟುವಂಥ ಬಿಲ್ಡಿಂಗ್ಗಳ ಲಿಫ್ಟ್ ಇತ್ಯಾದಿಗಳು ಇದೆಲ್ಲ ಅದರ ನಿರ್ಮಾಣ ನಿರ್ಮಾಣ ಮಾಡ್ತಾ ಇರೋದು ಅವರು. ಮತ್ತು ಫಿಕ್ಸ್ ಮತ್ತು ಅವ್ರ ಜೊತೆ ಸಂತೋಷ್ ಅಂತ, ಸಂತೋಷ್ ಎಂಬವರು ಈ ನಾರ್ತ್ ಹ್ಯಾಂಪ್ಟನ್ ಯೂನಿವರ್ಸಿಟಿ ಅಂತ ಇದೆ ಯು ಕೆ ಒಳಗೆ, ಅಲ್ಲಿ ಪೋಸ್ಟ್ ಗ್ರಾಜುಯೇಟ್ ಕೋರ್ಸಲ್ಲಿ ಇವರು ವರ್ಟಿಕಲ್ ಟ್ರಾನ್ಸ್ಪೋರ್ಟಲ್ಲಿ ಮಾಡಿದ್ದಾರೆ. ಸೊ ಅದು ಪೋಸ್ಟ್ ಗ್ರಾಜುಯೇಟ್ ಕೋರ್ಸ್ ಇದೆ. ಪ್ರಪ್ರಥಮವಾಗಿ ನನಗನ್ಸುತ್ತೆ ಎಲ್ಲೂ ನಾವು ಲಿಫ್ಟ್ ಇಂಡಸ್ಟ್ರಿಲಿ ಮಾತನಾಡುವಾಗ ಇಡೀ ಬ ಜಗತ್ತಿನಲ್ಲೇ ಈ ಅಂಡರ್ ಗ್ರಾಜುಯೇಟ್ ಲೆವೆಲಲ್ಲಿ ಲಿಫ್ಟ್ ಟೆಕ್ನಾಲಜಿ ಬಗ್ಗೆ ಯಾವ ಕೋರ್ಸ್ ಇಲ್ಲ. ನಾವು ನಾಲ್ಕು ಥರ ಕೋರ್ಸ್ ಮಾಡ್ತಾ ಇದೀವಿ. ಒಂದು ಸರ್ಟಿಫಿಕೇಟ್ ಕೋರ್ಸ್, ಒಂದು ಸರ್ಟಿಫಿಕೇಟ್ ಕೋರ್ಸ್ ಅಂದರೆ ಲಿಫ್ಟ್ ಬಗ್ಗೆ ಕೇವಲ ಪರಿಚಯ ಕೊಡುವಂಥದ್ದು. ಇದು ಪ್ರೈವೇಟ್ ಸೆಕ್ಯೂರಿಟಿನವ್ರಿಗೆ, ಅಪಾರ್ಟ್ಮೆಂಟ್ ಓನರ್ಸ್ನವ್ರಿಗೆ, ಫೈರ್ ಸರ್ವಿಸಸ್ ಪರ್ಸನಲ್ ಅವ್ರಿಗೆ. ಲಿಫ್ಟಲ್ಲಿ ಸಿಗಾಕೊಂಡ್ಬಿಟ್ರೆ ಲಿಫ್ಟಿಂದ ಹೆಂಗೆ ಯಾವ ರೀತಿ ಹೊರಗಡೆ ಬರುವುದು. ಎರಡನೇ course diploma in lift vertical transportation engineering. ಇದು ಲಿಫ್ಟ್ ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು, ಯಾವ ರೀತಿ ಮೇಂಟೈನ್ ಮಾಡಬೇಕು ಇತ್ಯಾದಿಗಳಂತ. ಇದ್ರ ಬಗ್ಗೆ ಅವ್ರಿಗೆ ಒಂದು ತ್ರೀ ಇಯರ್ ಕೋರ್ಸ್ ಅದನ್ನ ಮಾಡ್ತಿರೋದಲ್ಲಿಗೆ. ನೆಕ್ಸ್ಟ್ ಕೋರ್ಸ್ ಇರೋದು ಅಪ್ಸ್ಕಿಲ್ಲಿಂಗ್ ಕೋರ್ಸ್. ಅಂದರೆ ಈಗಾಗಲೇ ಸುಮಾರು ಜನ ಕೆಲಸ ಮಾಡ್ತಿದ್ದಾರೆ ಈ ವರ್ಟಿಕಲ್ ಟ್ರಾನ್ಸ್ಪೋರ್ಟೇಷನ್ ಇಂಡಸ್ಟ್ರಿ. ಅವರನ್ನು ಕರೆಸ್ಬಿಟ್ಟು we are going to upskill them and tell them lift ಅಂದ್ರೆ ಭಾರತದಲ್ಲಿ ಎಲ್ಲ ಅಂತಾರಾಷ್ಟ್ರೀಯ ಲಿಫ್ಟ್ಗಳೇ ಇಲ್ಲಿ ಕೆಲಸ ಮಾಡ್ತಾ ಇದೆ. ಇಲ್ಲಿಗೆ ಓಟಿಸ್ ಇರಲಿ, ಕೋನೆ, ಜಾನ್ಸನ್, ಶಿಂಡ್ಲರ್, ಮಿತ್ಸುಬಿಷಿ, ಹಿತಾಚಿ, ಆಮೇಲೆ ವಿಚಾರ ಯಾವ್ದಾದ್ರು all ಎಲ್ಲ ಲಿಫ್ಟ್ಗಳು.
Uh, Hitachi, or most of the
ಬಟ್ ಏನಂದರೆ ನಮ್ಮ ಹತ್ರ ಟ್ರೈನ್ಡ್ ಪರ್ಸನಲ್ ಲಿಫ್ಟ್ ಆಪರೇಟ್ ಮಾಡೋರು ಯಾರೂ ಇಲ್ಲ. ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಸುಮಾರು ಬಿಲ್ಡಿಂಗ್ಗಳಲ್ಲಿ ಫಸ್ಟ್ ಲಿಫ್ಟ್ ಅವ್ರು ಕಮಿಟ್ಮೆಂಟ್ ಕೊಟ್ಬಿಡ್ತಾರೆ. ಯಾಕಂದರೆ ಲಿಫ್ಟ್ ಇಂಜಿನಿಯರ್, ಲಿಫ್ಟ್ ಇನ್ಸ್ಟಲೇಷನ್ ಯಾರು ಸಿಗೋದಿಲ್ಲ. ಸೊ ನಾವು ಮೊನ್ನೆ ತಾನೇ ಪ್ರಾರಂಭ ಮಾಡಿ ಒಂದು ಟೆಕ್ನಿಕಲ್ ಆಗಿ ಒಂದು ನೂರು ಜನಕ್ಕೆ ತಗೊಂಡು ನೂರು ಜನಕ್ಕೂ ಈ ಓಟಿಸ್ ಕೆಲಸಕ್ಕೆ ತಗೊಂಡ್ಬಿಟ್ರು.
one year for the uh, certification course, and for the diploma course it will be for two years, sir. The one year course is contained with the six months of a theory program, and uh, three months will be the practical, in-house practical program, and three months will be the internship, which will be a paid internship with multinational companies. We are associated with the, all the multinational companies in India and abroad. So we will be in a position to place them, and immediately after the employment, they can able to, I mean, uh, course, they can able to start the employment immediately with any of the multinational companies. As earlier we mentioned, we are also having a lot of opening in the subcontracting companies, but uh, we prefer to set them in a multinational companies in initial stage. So uh, we are also looking for something around nearly one lakh employment as soon as possible, actually, as soon as depends on the demand in the market. That is what the concern is.
Sir, what is the fee structure?
Uh, fees is currently ninety-six thousand rupees, including G S T for one year, which uh, including for all the um, uh, uh, study material and everything.
पता होगा कि अभी एक हम लोग शुरुआत किया है Bharat school of vertical transport. वो इंडिया का पहले बार एक लिफ्ट और एलिवेटर एस्केलेटर, आपको तो ये लिफ्ट और एलिवेटर का एक स्कूल, ट्रेनिंग स्कूल शुरू किया हुआ है। वो भी इंडिया इंडिया का पहला स्कूल है। अभी जो मिडिल ईस्ट में जिधर भी बाहर कंट्री जाना है तो आपको स्किल्ड होना पड़ेगा। इस ये, ये एक, एक सेक्टर में, एक लिफ्ट और एलिवेटर सेक्टर में आपको स्किल्ड वर्कर्स चाहिए अगर बाहर कंट्री में जाके काम करना है तो। वो करने के लिए आपको इधर से एक ट्रेनिंग कोर्स शुरू करना होगा। वो ट्रेनिंग कोर्स एफिलिएटेड है वीटीयू, वीटीयू से एफिलिएटेड है। वीटीयू का कैंपस के अंदर भी एफिलिएटेड है। आ, आ, हमारा फैसिलिटीज वीटीयू फैसिलिटीज भी, वीटीयू का अंदर फैसिलिटीज भी अवेलेबल है। एक कोर्स वन ईयर का कोर्स है, एक साल का कोर्स है। उसमें छह महीना कोर्स है, तीन महीना प्रैक्टिकल है और तीन महीने की इंटर्नशिप है। वो इंटर्नशिप पेड इंटर्नशिप है। वो भी जितना भी इधर आ, बड़ा कंपनी है उधर एमएनसी कंपनीज जैसे ओटिस, कोनी, शिंडलर, उधर ही हम, हम लोग उन, उनसे टाई अप है, क्योंकि हमारा इंटर्नशिप स्टाफ उधर जाके इंटर्नशिप कोर्स करेगा। और उसका बाद हम लोग का कैंपस इंटरव्यू है, बाहर से कंपनीज आएगा और स्टाफ को उधर अपॉइंट करेगा। एक साल के बाद हम लोग सर्टिफिकेट करेगा, सर्टिफिकेट में वीटीयू का सर्टिफिकेशन रहेगा।
तो जॉब प्लेसमेंट भी वो
जॉब प्लेसमेंट इसके लिए बोल रहा हूँ, तो हमारा एक साल के बाद we are giving hundred percent placements. Placement, वो placement place placement is will be done in our campus. हमारा कैंपस के अंदर ही प्लेसमेंट हो जाएगा एक साल का selection.
What is the salary you will be getting initial initial beginners?
देखो, बाहर के कंट्री को ये सैलरी स्टार्ट होते हैं सिक्सटी थाउजेंड से वन लाख तक, इंडिया में हो तो फोर्टी से सिक्सटी तक। बाहर का कंट्री आपको मालूम है तो करेंसी रेट के हिसाब से वो थोड़ा वन लाख का सिक्सटी थाउजेंड से वन लाख तक सैलरी का स्टार्टिंग। वो भी उधर भी एक कैरियर है। उधर पहले टेक्नीशियन, सीनियर टेक्नीशियन टेक्नीशियन हो जाएगा, उसके बाद सीनियर टेक्नीशियन, उसके बाद प्रोजेक्ट सुपरवाइजर, उसके बाद Project manager तक आ जाएगा।
Supervisor, project manager.
तो उनका सैलरी वैसे Double triple
Double.
One of the highest salary paid industry.
जाएगा।
Minimum criteria.
Criteria second, अभी ट्वेल्थ पास, ट्वेल्थ पास होना जरूरी है हमारे लिए, आईटीआई पास होना जरूरी है, ये दोनों इंपॉर्टेंट है। एक साल का
Age factor for this?
Age factor eighteen to thirty है, थर्टी फाइव है, क्योंकि थर्टी फाइव का बाद दुबई में क्या होता है, यंग जनरेशन के लिए eighteen to thirty five.